ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಅಹಂ ಬ್ರಹ್ಮಸ್ಮಿ. ನಮಸ್ತೆ. ಈ ದಿನ ನಾವು ನಮ್ಮ ಜೀವನದಲ್ಲಿ ಕೆಲವು ಕೆಟ್ಟ ಕರ್ಮಗಳನ್ನು ಮಾಡಿ ಪಾಪಕ್ಕೆ ಗುರಿಯಾಗಿರುತ್ತೇವೆ. ಅದರಿಂದ ವಿಮುಕ್ತಿ ಹೊಂದಲು ಕೆಲವು ಕಾರ್ಯಗಳನ್ನು ಮಾಡಿಕೊಳ್ಳೋಣ. ನೋಡಿ, ಈ ಒಂದು ಬ್ರಹ್ಮಾಂಡದಲ್ಲಿ, ಈ ಒಂದು ಭೂಲೋಕದಲ್ಲಿ 84 ಲಕ್ಷ ಜೀವರಾಶಿಗಳಲ್ಲಿ ಈ ಮಾನವ ಜನ್ಮ ವಿಶೇಷವಾದಂತ ನಮಗೆ ಈಗಾಗಲೇ ಗೊತ್ತಿದೆ. ಗೊತ್ತಿದ್ದು ನಾವು ಕೆಲವು ಕೆಟ್ಟ ಕೆಲಸಗಳನ್ನು ಮಾಡುತ್ತೇವೆ. ಅದಕ್ಕೆ ನಾವು ವಿಮುಕ್ತಿ ಹೊಂದಲು ಕೆಲವು ತಂತ್ರಗಳನ್ನು ಮಾಡಿಕೊಳ್ಳೋಣ. ನೋಡಿ, ಗೊತ್ತಿಲ್ಲದೆ ಮಾಡಿದ ತಪ್ಪಿಗೆ ಕ್ಷಮೆ ಇದೆಯಂತೆ, ಗೊತ್ತಿದ್ದು ಮಾಡುವ ತಪ್ಪಿಗೆ ಕ್ಷಮೆ ಇಲ್ಲಂತೆ, ಪಾಪ ಬರುತ್ತಂತೆ. ಅದಕ್ಕೋಸ್ಕರ ಈಗಾಗಲೇ ನಾವು ಗೊತ್ತಿದ್ದು ಗೊತ್ತಿಲ್ಲದ ಕೆಲವು ಕಾರ್ಯಗಳನ್ನು, ಕರ್ಮಗಳನ್ನು ಮಾಡಿರ್ತೇವೆ. ಆಗ ನಮಗೆ ಸ್ವಲ್ಪ ಪುಣ್ಯದ ಫಲ ಕಮ್ಮಿ ಇರ್ತದೆ. ಅದಕ್ಕಾಗಿ ವಿಶೇಷವಾಗಿ ನಾವು ಈ ದಿನ ಒಂದು ತಂತ್ರವನ್ನು ಮಾಡಿಕೊಳ್ಳೋಣ. ಅದು ಏನು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೋಡಿ, ನವಧಾನ್ಯಗಳು ತಗೋಬೇಕು. ಆ ನವಧಾನ್ಯಗಳು ತಗೊಂಡು ವಿಶೇಷವಾಗಿ ಶುಕ್ರವಾರ ದಿವಸ ಆ ಭೂಮಾತೆಯಲ್ಲಿ ನಾವು ಹಾಕಬೇಕು. ಆ ಭೂಮಾತೆಯಲ್ಲಿ ಹಾಕಿದಾಗ 9 ದಿವಸ ನಾವು ದಿನ ಅದಕ್ಕೆ ನೀರರಿಬೇಕು. ನೀರಟ್ಟಾದ ಮೇಲೆ 9 ದಿನ ಆದಮೇಲೆ ಸ್ವಲ್ಪ ಅದು ಬೆಳೆಯುತ್ತೆ. ಸೋಮವಾರ ದಿವಸ ತಗೊಂಡೋಗ್ಬಿಟ್ಟು ಯಾವುದಾದ್ರೂ ಒಂದು ಗೋಮಾತೆಗೆ, ಎಲ್ಲ ನಮಗೆಲ್ಲ ಗೊತ್ತಿದೆ, ಗೋಮಾತೆಯಲ್ಲಿ ಮುಕ್ಕೋಟಿ ದೇವತೆಗಳಿದ್ದಾರೆ ನಮಗೆಲ್ಲ ಗೊತ್ತಿದೆ. ಆ ಒಂದು ಗೋಮಾತೆಗೆ ಸ್ವಲ್ಪ ಬೆಲ್ಲವನ್ನು ಇಟ್ಟು ನಮ್ಮ ಕೈಯಿಂದ ಅದನ್ನು ತಿನ್ನಿಸಿದಾಗ ಆ ಒಂದು ಗೋಮಾತೆಯ ನಾಲಿಗೆಯಿಂದ ನಮ್ಮ ಕೈಯನ್ನು ಸವರಿದಾಗ ನಮ್ಮ ಕರ್ಮಗಳೆಲ್ಲವೂ ತಗೊಳುತ್ತೆ, ನಮಗೆ ಪುಣ್ಯ ಲಭಿಸುತ್ತೆ, ಮುಂದಿನ ದಿನಗಳಲ್ಲಿ ನಮಗೆ ಯಶಸ್ಸು ಸಿಗತ್ತೆ. ಇಷ್ಟು ಮಾಡಿಕೊಂಡು ಆ ಫಲವನ್ನು ನಾವೆಲ್ಲರೂ ಪಡ್ಕೋಬೇಕು ಅಂತ ಹೇಳುತ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you universe. ಅಹಂ ಬ್ರಹ್ಮಾಸ್ಮಿ.